ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ್ದು ವ್ಲಾಗ್ ಇದು. ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ಪೂಜೆ ಮುಗಿಸ್ಕೊಂಡ್ರೆ, ಹಬ್ಬ ಅಂತಂದರೆ ಎಷ್ಟೊಂದು ಕೆಲಸ ಇರುತ್ತೆ, ಕಾರ್ಯ ಇರುತ್ತೆ. ಎಲ್ಲದನ್ನು ಮುಗಿಸ್ಕೊಂಡು ಬೇಗ ದೇವ್ರ ಪೂಜೆ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ನೋಡಿ, ಚಿಕ್ಕ ಚಿಕ್ಕ ದೇವ್ರುಗಳಿಗೆ ನಾವು ಹೂವು ಮುಡ್ಸಿರ್ತೀವಲ್ಲ, ನೋಡಿಬಿಟ್ಟು ತೆಗಿಬೇಕು. ಯಾಕಂದರೆ ಹೂವು ಅದರಲ್ಲಿ ವಿಗ್ರಹಗಳು ಮಿಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಂಡು ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ತೊಳೆಯೋಣ ಅಂತ ತೊಳ್ಕೊಂಡ್ಬಿಟ್ಟು ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡು ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಪೂಜೆ ಮುಗಿಸ್ಕೊಂಡು, ಇವತ್ತು ಹಬ್ಬ ಆಗಿದ್ರಿಂದ ಹೊರಗಡೆ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಬರ್ಬೇಕು. ಇವತ್ತು ಫುಲ್ ರಶ್ ಇರುತ್ತೆ, ಮಳೆ ಬೇರೆ ಜಿಟಿ ಜಿಟಿ ಬರ್ತಾ ಇದೆ. ಅದರಲ್ಲೇ ಮಾರ್ಕೆಟ್ಗೆ ಹೋಗೋಣ ಅಂತಂದೇಳಿ ಅಚ್ಚುಕಟ್ಟಾಗಿ ಪೂಜೆ ಮುಗಿಸ್ಕೊಂಡೆ. ಪೂಜೆ ಆಯ್ತಂದರೆ ಅರ್ಧ ಕೆಲಸ ಆಗಿಬಿಡುತ್ತೆ. ಹೆಣ್ಮಕ್ಳಿಗೆ ಎಷ್ಟೊಂದು ಕೆಲಸ ಇರುತ್ತೆ. ಶ್ರಾವಣ ಮಾಸ ಬಂತಂದರೆ ಒಂದೊಂದೇ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಪಂಚಮಿ ಅಂತೆ, ವರಮಹಾಲಕ್ಷ್ಮಿ ಹಬ್ಬ ಅಂತೆ, ಮನೆ ದೇವ್ರಿಗೆ ಹೋಗೋದಂತೆ, ಹಿಂಗೆ ಒಂದೊಂದೇ ಕೆಲಸ ಇರುತ್ತೆ. ಎಲ್ಲದನ್ನು ಮುಗಿಸ್ಕೊಳ್ಳೇಬೇಕಾಗಿತ್ತು. ಶ್ರಾವಣ ಮಾಸ ಬಂದ್ರೆ ಹಾಗೆ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ ಇರುತ್ತೆ. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬಂತಂದರೆ ಕೇಳ್ತೀರಾ, ಎಲ್ಲರಿಗೂ ಹೆಣ್ಮಕ್ಳಿಗೆ ಸಡಗರ ಸಂತೋಷದಿಂದ ಎಲ್ಲರೂ ಹಬ್ಬ ಮಾಡ್ತಿರ್ತಾರೆ. ನಾನು ಮಾಡೋಣ ಅಂತಂದೇಳಿ ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಸಿಂಪಲ್ಲಾಗಿ ಮಾಡೋಣ ಅಂತಂದೇಳಿ ರೆಡಿ ಮಾಡ್ಕೊತಿದ್ದೀನಿ. ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಬರೋಣ ಅಂತ ಫಸ್ಟು ಪೂಜೆ ಮುಗಿಸ್ಕೊಂಡು ಹೋಗ್ಬಿಡೋಣ ಮನೆದು ಅಂತಂದೇಳಿ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಬೇಗ ಬೇಗ ಮಾರ್ಕೆಟ್ಗೆ ಹೋಗೋಣ ಅಂತ ಹೂವು ಹಣ್ಣು ತರೋಕ್ಕೆ ಹೋಗ್ಬರೋಣ ಅಂತ ಪೂಜೆ ಆಯಿತು, ಹೋಗ್ಬೇಕು ಇವಾಗ. ನೋಡಿ, ನಾನು ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣೆಲ್ಲ ತೊಗೊಂಬಂದು ಕಳಸ ಕೂರಿಸೋಣ ಅಂತಂದೇಳಿ, ಮನೆ ಚಿಕ್ಕದು, ಡೆಕೋರೇಷನ್ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಪೂಜೆ ಮಾಡೋಣ ಅಂತಂದೇಳಿ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಕಳಸ ಕೂರಿಸುವಾಗ ನಾನು ಅದರಲ್ಲಿ ಚೊಂಬಲ್ಲಿ ಅರಿಶಿನ ಕುಂಕುಮ ಹೂವು ಹಾಕಿ ಒಂದು ಕಾಯನ್ನು ಹಾಕಿಬಿಟ್ಟು ನಾನು ಕೂರಿಸ್ಕೊಂಡಿದ್ದೀನಿ. ಕಾಯಿ ಇಟ್ಬಿಟ್ಟು ಈ ಥರ ಅಮ್ಮನಿಗೆ ನೀಟಾಗಿ ಸೀರೆ ಉಡಿಸಿ ಮುಖನ ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಸ್ವಲ್ಪ ಹೊಸದೇ ತೊಗೊಂಬಂದ್ಬಿಟ್ಟು ಕಾಜಲೆಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಲಾಸ್ಟಿಗೆ ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀಟಾಗಿ ಎಲ್ಲ ಜೋಡಿಸೋಷ್ಟೊತ್ತಿಗೆ ಸಂಜೆ ಆಗೋಯಿತು. ನಾನು ಸಂಜೆ ಮೇಲೆ ಪೂಜೆ ಮಾಡೋಣ ಅಂತಂದೇಳಿ, ಬೆಳಗ್ಗೆ ಆಗಿಲ್ಲ ಅಂತಂದೇಳಿ ಸಂಜೆ ಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಜೋಡಿಸೋಷ್ಟೊತ್ತಿಗೆ ಒಂದು ಇಡೀ ದಿನ ಟೈಮ್ ಹಿಡಿದಿದೆ. ಎಲ್ಲ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಬಂದು ಎಲ್ಲ ರೇಟ್ ಇದ್ವು, ಎಲ್ಲದನ್ನು ಯಾವುದನ್ನೂ ಕೊಳ್ಳೋಕ್ಕಾಗಲ್ಲ ಅಷ್ಟು ರೇಟ್ ಇದ್ರೂ ಅದ್ರದ್ದು ನಮ್ಮ ಕೈಲಿ ಯೋಗ್ಯತೆ ಅನುಸಾರ ಎಷ್ಟಿದೆಯೋ ಅಷ್ಟರಲ್ಲಿ ತಂದು ಮಾಡೋಣ ಅಮ್ಮಂಗೆ ಅಂತ ನಾನು ಸುಮಾರು 8 ವರ್ಷದಿಂದ ಈ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅಮ್ಮ ಲಕ್ಷ್ಮೀ ತಾಯಿ ಒಳ್ಳೆಯದೇ ಮಾಡಿದಾಳೆ, ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದು ಮಾಡಲಿ ಲಕ್ಷ್ಮಿ.
ನಾನು ಪೂಜೆನ ನೀಟಾಗಿ ಸಂಜೆ ಆಯಿತು, ಬೇಗ ಬೇಗ ಮುಗಿಸ್ಕೊಂಡು ಎಲ್ಲ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮಕ್ಕೆ ಕರೆದು ಬರೋಣ ಅಂತಂದೇಳಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಏನಿದೆ ಎಲ್ಲ ಆಡಂಬರದಿಂದನೇ ಮಾಡಬೇಕಂತೇನಿಲ್ಲ. ಅವ್ರವ್ರ ಯೋಗ್ಯತೆ ಅನುಸಾರ ಎಷ್ಟಿದೆಯೋ ಅಷ್ಟು ಅವ್ರವ್ರ ಮನೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋಬೋದು. ನಾವು ಡೆಕೋರೇಷನ್ ಅಂತ ಏನೂ ಇಲ್ಲ, ಇರೋದ್ರಲ್ಲೇ ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡೋಣ ಅಂತಂದೇಳಿ ಮನೆಯಲ್ಲಿ ಏನಿದೆಯೋ ಅದರಿಂದನೇ ಮಾಡ್ತಾಯಿದ್ದೀನಿ. ನೋಡಿ, ಪೂಜೆ ಎಲ್ಲ ಫೈನಲಾಗಿ ಇಷ್ಟ ಚಂದವಾಗಿ ಕಾಣಿಸ್ತಿತ್ತು. ಲಕ್ಷ್ಮೀ ತಾಯಿ ಆಡಂಬರ ಎಲ್ಲ ಕೇಳಲ್ಲ, ಮನಸ್ಸಲ್ಲಿ ಒಳ್ಳೆ ಭಕ್ತಿಯಿಂದ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀಟಾಗಿ ಎಲ್ಲ ಪೂಜೆ ಜೋಡಿಸ್ಕೊಂಡು ಪೂಜೆ ಮುಗಿದ್ಮೇಲೆ ಅರ್ಶಿನ ಕುಂಕುಮಕ್ಕೆ ಹೆಣ್ಮಕ್ಳನ್ನ ಕರೆದು ಬರೋಣ ಅಂತಂದೇಳಿ ಪೂಜೆ ಮಾಡ್ಕೊತಾ ಇದ್ದೆ. ಹೆಣ್ಮಕ್ಳಿಗೆ ಈ ಹಬ್ಬ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿ ಬರೋದು ಕರೆದು ಬರೋದಂದರೆ ಒಂಥರ ಸಂತಸ ಸಡಗರ ಇದ್ದಂಗೆ. ಇದಕ್ಕಂತೂ ಎಷ್ಟು ಬೆಲೆ ಕಟ್ಟೋಕ್ಕೂ ಆಗಲ್ಲ, ಅಷ್ಟು ಖುಷಿಯಾಗುತ್ತೆ ಹೆಣ್ಮಕ್ಳಿಗೆ. ನೋಡಿ, ಪೂಜೆ ಮುಗಿಸ್ಕೊಂಡು ಊದ್ಬತ್ತಿ ಹಚ್ಚೋಣ, ಗಂಧ ಕರ್ಪೂರ ಕಡ್ಡಿ ಎಲ್ಲ ಅಂತಂದೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪಾಯಸ ನೈವೇದ್ಯಕ್ಕೆ ಪಾಯಸ ಅಂತ ಮಾಡಿದ್ದೆ. ಒಬ್ಬಟ್ಟು ಮಾಡೋಣ ಅಂದರೆ ಟೈಮ್ ಆಗಿಲ್ಲ ನನಗೆ, ಇರೋದನ್ನೇ ಏನಿದೆ ಅದನ್ನೇ ಮಾಡೋಣ ಅಂತ ಸ್ವಲ್ಪ ಲಕ್ಷ್ಮೀ ತಾಯಿಗೆ ಪುಳಿಯೋಗರೆ ಅಂದರೆ ಇಷ್ಟ ಅಂತ ನಾನು ಎಲ್ಲೋ ಕೇಳಿದ್ದೆ, ಅದನ್ನು ಸ್ವಲ್ಪ ಮಾಡಿಕೊಂಡು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಕಾಯಿ ಒಡೆದು ಊದ್ಬತ್ತಿ ಹಚ್ಚಿ ಮಂಗಳಾರತಿ ಮಾಡಿಬಿಟ್ಟು ಪೂಜೆ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಊದ್ಬತ್ತಿ ಎಲ್ಲ ಹಚ್ಬಿಟ್ಟು ಮಂಗಳಾರತಿ ಮಾಡೋಣ, ಕಳಶ ಬೆಳಗೋಣ ಅಂತಂದೇಳಿ ಕಳಸ ಹಚ್ಕೊಂಡು ಕಳಸ ಬೆಳಗ್ತಾಯಿದ್ದೀನಿ. ಕಳಸ ಎಲ್ಲ ಬೆಳಗಿದ್ದಾಯಿತು. ಇನ್ನು ಮನೆಗೆ ಹೋಗಿ ಕರ್ಮಿದ್ದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ನಮ್ಮ ಮನೆ ಪೂಜೆ ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಲಕ್ಷ್ಮೀ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you.